ನಮಸ್ತೆ, ನನ್ನ ಹೆಸರು ಅನಿಮೇಶ್ ನಾಯಕ್ ಸದಾಪುರ್, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಜಿಲ್ಲಾ ಘಟಕ ರಾಯಚೂರು. ಸಮಸ್ತ ವಾಲ್ಮೀಕಿ ನಾಯಕ ಬಂಧುಗಳಲ್ಲಿ ವಿನಂತಿಸುವುದೇನೆಂದರೆ, ಬಂಧುಗಳೇ, ಇದೇ 22/9/2025, ಅಂದರೆ ಸೋಮವಾರದಿಂದ ನಮ್ಮ ಜಾತಿ ಗಣತಿ ಚಾಲನೆ ನೀಡುತ್ತಿದ್ದು, ಜಾತಿ ಗಣತಿಗೆ ಚಾಲನೆ ನೀಡುತ್ತಿದ್ದು, ಈ ಜಾತಿ ಗಣತಿಯಲ್ಲಿ ಎಲ್ಲರೂ ತಪ್ಪದೆ ಭಾಗವಹಿಸಿ ತಮ್ಮ ತಮ್ಮ ವಿವರಗಳನ್ನು ಕಡ್ಡಾಯವಾಗಿ ನೀಡಿ, ಜಾತಿ ಕಾಲಂನಲ್ಲಿ ಜಾತಿ ಕಾಲಂ ಸಂಖ್ಯೆ 9, 9ನೇ ಕಾಲಂ, 10ನೇ ಕಾಲಂ, 11ನೇ ಕಾಲಂ ಅಂತೇಳಿ ಬರ್ತಾ ಇದೆ. 9ನೇ ಕಾಲಂನಲ್ಲಿ ಈ ಒಂದು ನಿರ್ದೇಶನ ನಮಗೆ ನೀಡಿದಂತ, ಸಂದೇಶವನ್ನು ಕಳಿಸಿದಂತ 18ನೇ ತಾರೀಕಿಗೆ ಸ್ವಾಮೀಜಿಗಳೊಂದು ಸಭೆ ಕರೆದಿರ್ತಾರೆ. ಆ ಸಭೆಯಲ್ಲಿ ಸಾವಿರಾರು ಲಕ್ಷಾಂತರ ಜನ ಸೇರಿದಂತ ಸಭೆಯಲ್ಲಿ ಎಲ್ಲರೂ ಸೇರಿ ಒಂದು ನಿರ್ಣಯ ಮಾಡಿರ್ತಾರೆ. ನಾವು ಜಾತಿ ಕಾಲಂನಲ್ಲಿ ಏನಂತ ಬರ್ಸ್ಬೇಕಂತ ಆ ಒಂದು ಸಭೆಯಲ್ಲಿ, ಮಹತ್ವದ ಸಭೆಯಲ್ಲಿ ನಿರ್ಣಯ ಆಗಿ ಬಂದಿರ್ತದೆ. ಅದರಂತೆ ಏನು ಗುರುಗಳ ಆದೇಶದಂತೆ ನಾವೆಲ್ಲರೂ ಕಾಲಂ ನಂಬರ್ 9ರಲ್ಲಿ ಫಸ್ಟ್ ಅವರು ನಿಮ್ಮ ಜಾತಿ ಯಾವುದಂತ ಕೇಳಿದಾಗ ನಾವು ನಾಯಕ ಅಂತ ಬರ್ಸ್ಬೇಕು, NAYAKA, ನಾಯಕ. ಇನ್ನು 10ನೇ ಕಾಲಂ, ಕಾಲಂ ನಂಬರ್ 10, ಅದರಲ್ಲಿ ಉಪಜಾತಿ ಅಂತಿದೆ. ಉಪಜಾತಿ ನಮ್ದು ಯಾವುದಿಲ್ಲ, ಯಾವುದೇ ಕಾರಣಕ್ಕೂ.